ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ದಯವಿಟ್ಟು ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ನನಗೂ ತುಂಬ ಖುಷಿ ಆಗುತ್ತೆ. ಪ್ಲೀಸ್ ಮರಿದೆ ಲೈಕ್ ಮಾಡಿ. ಇದೇ ರೋಡಲ್ವಾ ಹೇಳಿದ್ದು? ಫೋನೇ ಪಿಕ್ ಮಾಡ್ತಿಲ್ಲ. ಹಲೋ ಸೌಮ್ಯ, ಎಲ್ಲಿದ್ಯಾ? ನೀನು ಹೇಳಿದ್ಯಲ್ಲ, ಇಲ್ಲೇ ರೋಡಲ್ಲಿ ಕಾಯ್ತಾ ಇರ್ತೀನಿ, ಬರ್ತೀಯಾ ಬೇಗ? ಹಾಂ, ಬಂದೆ ಬಂದೆ, 2 ನಿಮಿಷ ಅಲ್ಲೇ ಇರು. ಹಾಂ ಸರಿ. ಅಬ್ಬಾ, ಸದ್ಯ ಹಂಗೂ ಬರ್ತಿದ್ದಾಳಲ್ಲ. ದುಡ್ಡು ಯಾರು ಕೊಡ್ತಾರೆ ಅವ್ರನ್ನ ಒಂದ್ಸಲ ನೋಡ್ಕೊ ಬರಬೇಕು. ಇವತ್ತೆಲ್ಲನೂ ಚೆಕ್ ಮಾಡಿ. ದುಡ್ಡೇನೋ ಕೊಡೋಕ್ಕೆ ದುಡ್ಡೇ ಇಲ್ವಲ್ಲ, ಏನು ಮಾಡೋದು? ಮೊದಲು ಒಂದು 5,000 ಕೊಟ್ಟು ನೋಡಬೇಕು, ಗೊತ್ತಾಗುತ್ತೆ ಹೆಂಗೆ ಮಾಡ್ತಾರೆ, ಡಬಲ್ ಕೊಡ್ತಾರೋ ಇಲ್ವೋ ಅಂತ. ಆಮೇಲೆ ನೋಡೋಣ. ಇವಾಗ 5,000ನೂ ಇಲ್ವಲ್ಲ ನನ್ನ ಹತ್ರ. ಅಮ್ಮನ ಕೇಳೋಣ ಅಂದರೆ ಇವಾಗ ತಾನೇ ಇಸ್ಕೊಂಡ್ಬಿಟ್ಟಿದ್ದೀನಿ, ಮತ್ತೆ ಕೇಳೋಕ್ಕಾಗಲ್ಲ, ಅವ್ರು ಕೊಡೋದು ಇಲ್ಲ. ಇನ್ನು ನನ್ನ ಗಂಡನೂ ಕೊಡಲ್ಲ, ನಮ್ಮ ಅತ್ತೆನೂ ಕೊಡಲ್ಲ. ಮೊದಲು ಇವತ್ತೆಲ್ಲ ವಿಚಾರಿಸ್ಕೊಂಬರೋಣ, ಆಮೇಲೆ ನೋಡೋಣ. ರಾಣಿ, ಕಮ್ ಕಮ್ ಬಾ, ಕಾರತ್ತು. ಓ, ಇಲ್ಲೇ ಬಂದ್ಲು. ನಿಂದೇನೇನೆ ಕಾರು ಇದು? ಹಾ, ನಂದೇ. ಹೆಂಗಿದೆ, ಚೆನ್ನಾಗಿದ್ಯಾ? ಓ, ತುಂಬಾ ಚೆನ್ನಾಗಿದೆ. ನೀನು ಇದೇ ತರ ದುಡ್ಡು ಮಾಡಿ ತಗೊಂಡಿರೋದಾ? ಹೌದು, ಮತ್ತೆ ಎಲ್ಲಿಂದ ಬರುತ್ತೆ? ನಾವು ಕೆಲಸ ಮಾಡಿದ್ರೆ ಎಷ್ಟು ದುಡ್ಡು ಬರುತ್ತೆ ಹೇಳು? ಹೌದು ಹೌದು. ನೀನೇನೆ ರಾಣಿ ಹಿಂಗಾಗ್ಬಿಟ್ಟಿದ್ಯಾ? ಮೊದಲೆಲ್ಲ ಅಷ್ಟು ಚೆನ್ನಾಗಿದೆ, ಇವಾಗೇನು ಈ ಥರ ಆಗ್ಬಿಟ್ಟಿದ್ಯಾ? ಅಯ್ಯೋ ಬಿಡೆ, ಮದ್ವೆ ಆದ್ಮೇಲೆ ಲೈಫೇ ಹಾಳಾಗೋಯ್ತು. ಓ ಗೊತ್ತು ಬಿಡು, ತುಂಬಾ ಬಡವರು ಅಂತನಾ? ಹಾ ಹೌದು, ಹೋಗ್ಲಿ ಬಿಡು, ಇನ್ ಮುಂದೆ ಎಲ್ಲ ಸರಿ ಹೋಗುತ್ತೆ. ಅದೇ ದುಡ್ಡು ಡಬಲ್ ಮಾಡ್ಕೊಡ್ತಾರೆ ಅಂದಿಯಲ್ಲ, ಅವ್ರು ಇವತ್ತು ಬರ್ತಾರಾ? ಹಾ, ನಮ್ಮ ಮನೆಗೆ ಬರಕ್ ಹೇಳಿದ್ದೀನಿ. ಇವತ್ತು ಮೀಟ್ ಮಾಡಿಸ್ತೀನಿ ಬಾ ಡೈರೆಕ್ಟ್ ಆಗಿ. ಹಾ ಸರಿ. ಇವತ್ತೇ ನೀನು ದುಡ್ಡು ತಂದಿದ್ರೆ ಸ್ವಲ್ಪ ಬೇಗ ಆಗ್ತಿತ್ತು, ಒಂದ್ 2-3 ದಿನದಲ್ಲೆಲ್ಲ ಡಬಲ್ ಆಗ್ತಿತ್ತು. ಅಯ್ಯೋ ಇವಾಗ ಇಲ್ಲ ಕಣೆ, ಇವತ್ತು ನೋಡ್ಕೊಂಡು ಹೋಗೋಣ, ಆಮೇಲೆ ಹೆಂಗಾದ್ರೂ ಅಡ್ಜಸ್ಟ್ ಮಾಡ್ತೀನಿ. ಹೋಗ್ಲಿ ಬಿಡು, ಫೋನ್ ಪೇ ಕೂಡ ಮಾಡ್ಬೋದು. ಹಾ ಸರಿ ಆಯ್ತು. ನಿಮ್ಮ ಅಪ್ಪ ಅಮ್ಮ ಎಲ್ಲ ಎಲ್ಲಿದ್ದಾರೆ? ಅವರು ಆ ಹಳ್ಳಿಲೇ ನಮ್ಮ ಹಳೆ ಮನೇಲೇ ಇದ್ದಾರೆ. ಇಲ್ಲಿಗೆ ಬನ್ನಿ ಅಂದ್ರೆ ಕೇಳ್ತಾನೆ ಇಲ್ಲ, ಊರ್ ಬಿಟ್ಟು ಬರೋದಿಲ್ಲ ಅಂತಾರೆ. ಅವಾಗವಾಗ ಹೋಗಿ ನೋಡ್ಕೊಂಡ್ ಬರ್ತೀನಿ ನಾನೇ. ಓ ಹೌದಾ, ಸರಿ. ಮತ್ತೆ ಇನ್ನೇನು ಸಮಾಚಾರ? ನೀನಿಲ್ಲ ಕಣೆ, ಎಲ್ಲ ನಿನಗೆ ಗೊತ್ತಲ್ಲ. ಪ್ರಿಯಾ ಎಲ್ಲ ಹೇಳಿದಾಳೆ ಅಂದೆಲ್ಲ. ಹಾ ಹೇಳಿದ್ಲು, ಅವ್ರ ಮನೇಲಿ ಸ್ವಲ್ಪ ದಿನ ಇದೆಯಂತೆಲ್ಲ. ಹ್ಞೂ, ಇನ್ನೇನು ಮಾಡೋದು? ಹೆಂಗೋ ತುಂಬ thanks ಕಣೆ. ಕಾಲೇಜಲ್ಲೆಲ್ಲ ನಿನ್ನ ಎಷ್ಟು ಆಡ್ಕೊಂಡು ಅವಮಾನ ಮಾಡಿದ್ದೀನಿ, ಅದನ್ನ ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ದೆ ಇವಾಗ ನನ್ಗೆ ಒಳ್ಳೇದು ಮಾಡಬೇಕು ಅಂತ ಬಯಸ್ತಿದ್ಯಲ್ಲ, ತುಂಬ thanks. ಅಯ್ಯೋ ಇರ್ಲಿ ಬಿಡು, ಪರವಾಗಿಲ್ಲ. ಹಾ ಮನೆ ಸಿಕ್ತು, ಇದೇ ಮನೆ. ಇದೇನಾ ಮನೆ? ಹಾ ಚೆನ್ನಾಗಿದ್ಯಾ? ಹಾ ತುಂಬ ಚೆನ್ನಾಗಿದೆ. ಸರಿ ಸರಿ, ಬಾ ಒಳಗೆ. ವಾವ್, ತುಂಬ ಕ್ಯೂಟ್ ಆಗಿದೆ ಮನೆ. ಇದೇ ಥರದ್ದೇ ಮನೆ ತಗೋಬೇಕು ನಾನು. ರಾಣಿ ಬಾ. ಹಾ ಬಂದೆ, ಬಾ ಬಾ ಕೂತ್ಕೋ. ಹೆಂಗಿದೆ ಮನೆ? ತುಂಬ ಚೆನ್ನಾಗಿದೆ ಕಣೆ. ಸರಿ ಕೂತಿರು, ಕಾಫಿ ಮಾಡ್ಕೊಂಡ್ ಬರ್ತೀನಿ. ಹಾ ವಾವ್, ಮನೆನೇ ತುಂಬ ಚೆನ್ನಾಗಿದೆ, ಕಾರ್ ಇದೆ. ಇದನ್ನೆಲ್ಲ ಅದೇ ಥರ ಸಂಪಾದಿಸಿದೆ ಅವಳು. ಅದೆಂಗೆ ಏನೋಪ್ಪ, ಅದ್ನಲ್ಲಿ ದುಡ್ಡು ಬಂದರೆ ಸಾಕು. ಇವಳು ಎಷ್ಟೊಂದು ನಮಗಿಂತ ಬಡವರಾಗಿದ್ಲು, ಇವಾಗ ಇಷ್ಟು ಚೆನ್ನಾಗಿದ್ದಾಳೆ ಅಂದರೆ ನಮ್ಮದೇ ಇರೋಕ್ಕಾಗುತ್ತಾ? ಟ್ರೈ ಮಾಡೇ ಬಿಡೋಣ. ತಗೋ ರಾಣಿ ಕಾಫಿ. ನಿನಗೆ ಕಾಫಿ? ಇಲ್ಲ ಇಲ್ಲ, ಇವಾಗ ಕುಡಿಯಲ್ಲ. ಸೌಮ್ಯ, ಇದು ಸ್ವಂತ ಮನೆನಾ ನಿಂದು? ಹಾ ಹೌದು, ಸ್ವಂತ ಮನೆನೇ. ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ನೀನು ಇದೇ ಥರ ದುಡ್ಡು ಸಂಪಾದನೆ ಮಾಡಿ ತಗೊಂಡಿದ್ದ? ಹೌದು. ಮತ್ತೆ ಎಷ್ಟು ದಿನ ತಗೊಂಡೆ? ಎಷ್ಟು ವರ್ಷದಿಂದ ಇದೇ ಥರ ಮಾಡ್ತಿದ್ಯಾ? ಅಯ್ಯೋ, ಒಂದು ವರ್ಷದಿಂದ ಅಷ್ಟೇ. ಒಂದು ವರ್ಷನಾ? ದುಡ್ಡಿದ್ರೆ ಒಂದು ತಿಂಗಳಲ್ಲಿ ಬೇಕಾದ್ರೂ ಆಗುತ್ತೆ. ನನ್ನ ಹತ್ರನೂ ಇರಲಿಲ್ಲ, ನಾನು 5,000ಇಂದನೇ ಸ್ಟಾರ್ಟ್ ಮಾಡಿದ್ದು. ನನಗೂ ಯಾರೋ ಒಬ್ರು ಹೇಳಿದ್ರು, ಇವಾಗ 5,000 10,000 ಆ ಥರ ಸ್ಟಾರ್ಟ್ ಮಾಡಿದೆ. ಆ ಥರ ಮಾಡಿದ್ರೆ ತುಂಬ ಬೇಗ ಬೆಳೆಯೋಕ್ಕಾಗಲ್ಲ.
1 ಲಕ್ಷ, 2 ಲಕ್ಷ, 5 ಲಕ್ಷ, 10 ಲಕ್ಷ ಈ ಥರ ಮಾಡಿದ್ರೆ ನೋಡು ರಪ್ಪ ಅಂತ ಬೆಳೆದ್ಬಿಡ್ಬೋದು. ಹೌದಾ? ಹಾಂ ಹೌದು. ಇನ್ನೇನು 5,000 ಹಾಕಿದ್ರೆ 10,000 ಬರುತ್ತೆ ಅಷ್ಟೇ. 10,000 ಏನಕ್ಕಾಗುತ್ತೆ ಹೇಳು? ಮನೆ ಕಾರು ಎಲ್ಲ ತಗೊಳಕ್ಕಾಗುತ್ತಾ 5,000 10,000 ಕೊಟ್ಟು? ಅದಕ್ಕೆ ದೊಡ್ಡ ದೊಡ್ಡ ಅಮೌಂಟ್ನೇ ಇನ್ವೆಸ್ಟ್ ಮಾಡಬೇಕು. ಅದು ನಿಜಾನೇ ಬಿಡು. ಮತ್ತೆ ಎಲ್ಲಿ ಅವರು ಬರ್ತಾರೆ ಅಂದ್ರಲ್ಲ? ಹಾಂ ಬರ್ತಾರೆ ಬರ್ತಾರೆ, ಆನ್ the way. ಇನ್ನೇನು ಬಂದ್ಬಿಟ್ರು. ನಿನಗೂ ನಂಬಿಕೆ ಬರಬೇಕಲ್ವಾ, ಅದಕ್ಕೆ ಅವರೇ ಬರ್ತಿದ್ದಾರೆ. ಇರಲಿ ಇರಲಿ, ಇದನ್ನೆಲ್ಲ ನೋಡಿದ್ಮೇಲೆ ನಮ್ಮದೇ ಹೆಂಗಿರ್ಲಿ. ನನಗೂ ನಾನು ಯಾವಾಗ ಈ ರೀತಿ ಆಗ್ತೀನೋ ಅಂತ ಅನಿಸ್ತಿದೆ ಯಾವಾಗಲೇ. ಆಗುತ್ತೆ ಬಿಡು, ಅದಕ್ಕೆ ತಾನೇ ಬಂದಿದ್ಯಾ, ಖಂಡಿತ ಆಗುತ್ತೆ, ನೀನೇನು ಯೋಚನೆ ಮಾಡಬೇಡ. ಅಂದಂಗೆ ಮದುವೆ ಆಗಿಲ್ಲ ಇನ್ನು ನೀನು? ಇಲ್ಲ ಅಮ್ಮ, ಇನ್ನೂ ತುಂಬ ಏನೇನೋ ಆಸೆ ಇದೆ. ಸದ್ಯಕ್ಕೆ ಮದುವೆ ಪ್ಲಾನ್ ಎಲ್ಲ ಏನಿಲ್ಲ. ಇನ್ನೂ ತುಂಬ ದುಡ್ಡು ಸಂಪಾದನೆ ಮಾಡಬೇಕು, ಇನ್ನೂ ಚೆನ್ನಾಗಿ ಬೆಳಿಬೇಕು, ಆಮೇಲೆ ನೋಡೋಣ. ಇನ್ನೂ ಬೆಳಿಬೇಕು ಅನ್ಕೊಂಡಿದ್ಯಾ? ಹಾ, ಮತ್ತೆ ಇವಾಗ ಎಷ್ಟಿದ್ರು ಸಾಲದು. ಅದಕ್ಕೆ ಇವಾಗ ಇರೋ ಬರೋದನ್ನೆಲ್ಲ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ. 50 ಲಕ್ಷ ಇನ್ವೆಸ್ಟ್ ಮಾಡಿದ್ದೀನಿ ಇವಾಗ. ಡಬಲ್ ಅಂದರೆ 1 ಕೋಟಿ ಬರುತ್ತೆ. ಹಾ, ಕೋಟಿನಾ? ಹೌದು. ಹಾ, ಇನ್ನು ಸ್ವಲ್ಪ ದಿನ ಬಿಟ್ಟು ಕೋಟಿನ ಇನ್ವೆಸ್ಟ್ ಮಾಡಿಬಿಡ್ತೀನಿ, ಅವಾಗ 2 ಕೋಟಿ ಆಗುತ್ತೆ. ಹಂಗಂಗೆ ಮಾಡ್ಕೊಂಡು ಬಂದೆ ತಾನೇ ಇಷ್ಟೊಂದೆಲ್ಲ ಸಂಪಾದಿಸಿದ್ದು ನಾನು. ಹೆಂಗೋ ಬಿಡಮ್ಮ, ತುಂಬ ಲಕ್ಕಿ ನೀನು. ಇನ್ಮೇಲೆ ನೀನು ಲಕ್ಕಿನೇ ಅಲ್ವಾ? ಆದಷ್ಟು ಬೇಗ ನಿಂತರನೇ ನಾನು ಆಗ್ಬಿಟ್ರೆ ಸಾಕು. ಸರಿ ಕಣೆ, ನಾನು ಬೇಗ ಹೊರಡ್ಬೇಕು, ಮನೇಲಿ ಹೇಳ್ಬಿಟ್ಟು ಬಂದಿಲ್ಲ. ಇಲ್ಲೆಲ್ಲ ಹೊರಗಡೆ ಹೋಗ್ಬೇಕು ಅಂತ ಹೇಳಿ ಬಂದಿದ್ದೀನಿ. ಅವ್ರು ಬರ್ತಿದಾರಾ? ಇನ್ನೂ ಟೈಮ್ ಆಗುತ್ತಾ ಹೆಂಗೆ? ಹಾಂ, ಇನ್ನೇನು ಬಂದರು. ಸ್ವಲ್ಪ ಬೇಗ ಬರಕ್ಕೆ ಹೇಳ್ತೀಯಾ? ಹಾಂ, ಓಕೆ ಓಕೆ.
ಹಾಯ್ ಸೌಮ್ಯ.
ಓ ಸರ್ ಬಂದ್ರಾ? ಬನ್ನಿ ಬನ್ನಿ ಬನ್ನಿ, ಕುತ್ಕೊಳ್ಳಿ. ರಾಣಿ, ಇವರೇ ಅಶೋಕ್ ಸರ್ ಅಂತ. ಇವ್ರ ಹತ್ರನೇ ದುಡ್ಡು ಕೊಡೋದು. ಇವರೇ ನಮಗೆಲ್ಲ ದುಡ್ಡುನೂ ಡಬಲ್ ಮಾಡ್ಕೊಡೋದು. ಹೌದಾ? ನಮಸ್ಕಾರ ಸರ್.
ಹಾಂ ನಮಸ್ತೆ ನಮಸ್ತೆ. ನೀವೇನಾ ರಾಣಿ ಅಂದರೆ? ಸೌಮ್ಯ ನಿಮ್ಮ ಬಗ್ಗೆ ಎಲ್ಲನೂ ಹೇಳಿದಾಳೆ.
ಹಾಂ, ನಾನೇ ಸರ್ ರಾಣಿ ಅಂದರೆ.
ಸರಿನಮ್ಮ, ಯಾರಿಗಾದ್ರೂ ಡೌಟ್ ಇರುತ್ತೆ ಅಲ್ವಾ, ಅದಕ್ಕೆ ಮುಖಾಮುಖಿ ಕೂತ್ ಮಾತಾಡೋಣ ಅಂತ ಬಂದೆ. ನಿಮ್ಗೇನಾದರೂ ಡೌಟ್ ಇದ್ದರೆ ಕೇಳ್ಬೋದು, ಎಲ್ಲ ನಾನು ಕ್ಲಿಯರ್ ಮಾಡ್ತೀನಿ.
ಸರ್ ಕಾಫಿ ತಂದ್ಕೊಡ್ಲಾ?
ಇಲ್ಲ ಇಲ್ಲ, ಬೇಡ ಬೇಡ, ನಾನು ಒಂದೇ ಸಲ ಕುಡಿಯೋದು ಒಂದು ದಿನಕ್ಕೆ.
ಹಾಂ ಓಕೆ ಸರ್. ಅದೇ ಇವಳು ಕೇಳ್ತಾ ಇದ್ಲು, ಹೆಂಗೆ ದುಡ್ಡು ಬರುತ್ತೆ, ಯಾರು ದುಡ್ಡು ಕೊಡ್ತಾರೆ, ಏನು ಕೆಲಸ ಮಾಡಂಗಿಲ್ವಾ ಅಂತ. ಅದಕ್ಕೆ ನಿಮ್ಮನ್ನೇ ಡೈರೆಕ್ಟಾಗಿ ಮೀಟ್ ಮಾಡ್ಸೋಣ ಅಂತ ಬರಕ್ಕೆ ಹೇಳ್ದೆ.
ಇರಲಿ ಇರಲಿ, ತೊಂದರೆ ಇಲ್ಲ.
ಸರ್ ಏನು ಕೆಲಸ ಮಾಡೋಂಗಿಲ್ವಾ ನಾವು?
ಇಲ್ಲಮ್ಮ, ನೀವು ಯಾವ ಕೆಲಸನೂ ಮಾಡೋಂಗಿಲ್ಲ. ನೀವು ನಮ್ಮ ಕೈಲಿ ದುಡ್ಡು ಕೊಟ್ಟರೆ ಸಾಕು. ಕ್ಯಾಶ್ ಆದರೂ ಓಕೆ, ಆನ್ಲೈನ್ ಪೇಮೆಂಟ್ ಆದರೂ ಓಕೆ. ಆದರೆ ನಾವು ನಿಮಗೆ ವಾಪಸ್ಸು ಆನ್ಲೈನ್ ಪೇಮೆಂಟೇ ಮಾಡ್ತೀವಿ.
ಏನು ಕೆಲಸ ಇಲ್ಲದೆ ಹೆಂಗೆ ದುಡ್ಡು ಕೊಡ್ತೀರಾ?
ಅದೆಲ್ಲ ಮಾಮೂಲಿ, ನೀವು ಕೊಡೋ ದುಡ್ಡೆಲ್ಲ ನಿಮ್ಮಂಥ ಸುಮಾರು ಜನ ಕೊಡ್ತಾರೆ. ಅದನ್ನೆಲ್ಲ ನಾವು ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡ್ತೀವಿ. ಅದರಲ್ಲಿ ಪ್ರಾಫಿಟ್ ಬರೋದನ್ನೇ ನಿಮಗೂ ಕೊಟ್ಟು ನಾವೇ ಇಟ್ಕೋತೀವಿ ಅಷ್ಟೇ, ಸಿಂಪಲ್.
ಹೌದಾ? ಸರಿ ಸರಿ ಆಯಿತು. ನಿಮ್ಮ ಕೈಲೇ ದುಡ್ಡು ಕೊಡೋದಾ?
ಹಾಂ ಹಾಂ, ನನ್ನ ಕೈಲಿ ಕೊಟ್ಟರು ಆಗುತ್ತೆ, ಇಲ್ಲ ಸೌಮ್ಯನ ಕೈಲಿ ಕೊಟ್ಟರು ಆಗುತ್ತೆ. ಅವಳು ನನಗೆ ಕೊಡ್ತಾಳೆ.
ಓಕೆ ಸರ್, 5,000ದಿಂದ ಸ್ಟಾರ್ಟ್ ಮಾಡ್ಬೋದಾ?
ಓ ಎಸ್, ಇನ್ನೇನು ಸಡನ್ನಾಗಿ ಯಾರೂ ತುಂಬ ಇನ್ವೆಸ್ಟ್ ಮಾಡಲ್ಲ ಅಲ್ವಾ, ಅದಕ್ಕೆ ಕಡಿಮೆಯಿಂದನೂ ಆಪ್ಷನ್ ಇಟ್ಟಿದ್ದೀವಿ. ನೀವು ಇವಾಗ ತಂದಿದ್ರೆ ಇವತ್ತೇ ಕೊಡ್ಬೋದು. 5,000 ಆದರೆ ಇನ್ನೊಂದು 3-4 ದಿನದಲ್ಲೆಲ್ಲ ಆಗ್ಬಿಡುತ್ತೆ.
ಓ ಹೌದಾ? ಇಲ್ಲ ಸರ್, ಇವತ್ತು ತಂದಿಲ್ಲ ನಾನು. ನಾಳೆ ನಾಳೆ ಹೆಂಗಾದ್ರೂ ಅಡ್ಜಸ್ಟ್ ಮಾಡಿ ನಿಮ್ಗೆ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು? ಇಲ್ಲ ಸೌಮ್ಯನ ಹತ್ರನೇ ಕೊಡ್ತೀನಿ.
ಹಾಂ, ನನ್ನ ನಂಬರು ಈಸ್ಕೊಳ್ಳಿ ಬೇಕಾದರೆ. ಯಾವಾಗ ಏನು ಡೌಟ್ ಬಂದರೂ ನನ್ನ ಕೇಳಿ.
ಹಾಂ ಓಕೆ ಸರ್, ನಾಳೆ ದುಡ್ಡು ತಲುಪಿಸ್ತೀನಿ.
ಶೋರ್ ಶೋರ್, ಇನ್ನೇನಾದರೂ ಡೌಟ್ ಇದ್ದರೆ ಕೇಳಿ.
ಹಾಂ, ಇನ್ನೇನಿಲ್ಲ.
ಹೌದಾ, ಸರಿ ಆಗಿದ್ರೆ ನನಗೂ ತುಂಬ ಕೆಲಸ ಇರುತ್ತೆ. ನಿಮ್ಮಂಥವ್ರನ್ನೇ ತುಂಬ ಕ್ಲೈಂಟನ್ನು ಮೀಟ್ ಮಾಡಬೇಕು, ತುಂಬ ಹೊತ್ತಿರೋಕ್ಕಾಗಲ್ಲ. ನಿಮ್ಗೇನೇ ಅನ್ಸಿದ್ರು ಸೌಮ್ಯಂಗೆ ಕಾಲ್ ಮಾಡಿ, ಅವಳ ಹತ್ರ ನನ್ನ ನಂಬರು ಇದೆ, ಬೇಕಾದ್ರೆ ತಗೊಳ್ಳಿ. ನಾನು ಬರ್ತೀನಿ, ನಂಗೆ ತುಂಬ ಕೆಲಸ ಇದೆ, ತುಂಬ ಕಡೆ ಹೋಗಬೇಕು, ಎಲ್ಲ ಕಡೆ ಇದೇ ಥರ ವಿಸಿಟ್ ಮಾಡಬೇಕು. ಓಕೆನಾ?
ಹಾಂ, ಸರಿ ಸರ್, ಆಯಿತು.
ಓಕೆ, ನಾನು ಇನ್ನು ಬರ್ತೀನಿ. ಸೌಮ್ಯ, ನೋಡ್ಕೊಳ್ಳಿ.
ಹಾಂ, ಓಕೆ ಸರ್, ನಿಮ್ಗೆ ತುಂಬ ವರ್ಕ್ ಇರುತ್ತೆ, ನೀವು ಹೊರಡಿ, ನಾನು ಮಾತಾಡ್ತೀನಿ.
ಓಕೆ ಓಕೆ, ಬಾಯ್ ರಾಣಿ ಅವರೇ.
Yes sir, bye. ಈ ಸರು ತುಂಬ ಫ್ರೆಂಡ್ಲಿ ಅನ್ಸುತ್ತೆ ಅಲ್ವಾ? ಹಾಂ ಹೌದು, ಯಾರೇ ಹೊಸಬ್ರಾಗಿದ್ರು ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ನಿನ್ಗೇನು ಅನ್ನಿಸ್ತು? ತುಂಬ ಜನ ಇದನ್ನ ಫೇಕು, ಫ್ರಾಡು ಅಂತೆಲ್ಲ ಕರೀತಾರೆ. ಅದೆಲ್ಲ ನಮ್ಗೆ ಅಭ್ಯಾಸ ಆಗ್ಬಿಟ್ಟಿದೆ, ಏನು ತೊಂದರೆ ಇಲ್ಲ. ನಿನ್ಗೇನು ಅನ್ನಿಸ್ತು? ಆನೆಸ್ಟ್ ಒಪಿನಿಯನ್ ಹೇಳು. ನಿನ್ಗೂ ಇವ್ರು ನೋಡಿದ್ರೆ ಫ್ರಾಡ್ ಅಂತ ಅನ್ನಿಸ್ತಾರಾ? ಅಯ್ಯೋ ಛೇ, ಇಲ್ಲಪ್ಪ, ನನ್ಗಂಗೆ ಅನ್ಸಲ್ಲ. ತುಂಬ ಜೆನ್ಯೂನ್ ಅಂತಾನೆ ಅನ್ಸುತ್ತೆ. ನನಗಂತೂ ತುಂಬ ಖುಷಿ ಆಯಿತು, ನನಗೆ ಯಾವ ಡೌಟು ಇಲ್ಲ. ಹೌದಾ? ಮತ್ತೆ ದುಡ್ಡು ಯಾವಾಗ ಕೊಡ್ತೀಯಾ? ನೋಡೋಣ, ಒಂದು 5,000 ನಾಳೆ ಅಡ್ಜಸ್ಟ್ ಮಾಡ್ತೀನಿ. ನಿನ್ನ ಕೈಲೇ ಕೊಟ್ಬಿಡ್ಲಾ? ಹಾಂ, ನನ್ನ ಕೈ ಆದರೂ ಕೊಡು, ಇಲ್ಲ ಅವ್ರ ನಂಬರ್ ಕೊಡ್ತೀನಿ, ಅವ್ರಿಗಾರು ಫೋನ್ ಪೇ ಮಾಡಿಬಿಡು. ಸರಿ ಸರಿ ಆಯಿತು, ನಾನಿನ್ನು ಹೊರಡ್ತೀನಿ. ನನ್ನನ್ನು ಇವಾಗ ಪಿಕಪ್ ಮಾಡಿದ್ಯಲ್ಲ, ಅದೇ ರೋಡಲ್ಲಿ ಬಿಟ್ಬಿಡ್ತೀಯಾ? ಮನೆಯವ್ರಿಗೆ ಯಾರಿಗೂ ಹೇಳಿಲ್ವಲ್ಲ, ತುಂಬ ಟೈಮ್ ಆದರೆ ಆಮೇಲೆ ಏನೇನೋ ಪ್ರಶ್ನೆ ಮಾಡ್ತಾರೆ. ಇದ್ರ ಬಗ್ಗೆ ನಾನು ಏನೂ ಹೇಳಿಲ್ಲ ಅವ್ರಿಗೆ, ಅವರು ಅದೇ ಥರ ಫ್ರಾಡ್ ಅಂತ ಅಂದ್ಕೊಂಡ್ಬಿಡ್ತಾರೆ ಅಂತ. ಹಾಂ, ಒಳ್ಳೆ ಕೆಲಸ ಮಾಡಿದ್ಯಾ ಬಿಡು. ನೀನು ಯಾರಾದರೂ ಹೇಳ್ಬೇಕಿತ್ತು ನಿನ್ನ ಥರ ಈ ಥರ ಇದೆ ಇನ್ವೆಸ್ಟ್ ಮಾಡಿ ಅಂತ. ಬೇಡಪ್ಪ, ಯಾರಿಗೂ ಹೇಳಲ್ಲ, ನಾನು ಬೆಳಿಬೇಕು, ನಾನು ಚೆನ್ನಾಗಿರ್ಬೇಕು. <laughs> ಸರಿ ಸರಿ ಆಯಿತು, ಊಟ ಮಾಡ್ಕೊಂಡು ಹೋಗ್ಬೋದಿತ್ತಲ್ಲ? ಇಲ್ಲ ಇಲ್ಲ ಸೌಮ್ಯ, ಇನ್ನೊಂದ್ಸಲ ಬರ್ತೀನಿ. ಸರಿ ಆಯಿತು, ಟೈಮ್ ಆಗುತ್ತೆ ಅಂತೀಯಾ, ಬಾ ಡ್ರಾಪ್ ಮಾಡ್ತೀನಿ. ನೋಡಿದ್ರಲ್ಲ, ನಿಮ್ಗೆ ಹೆಂಗೆ ಅನ್ಸುತ್ತು ಈ ಸರ್ನ ನೋಡಿ? ಫೇಕ್ ಅಲ್ಲ ಅಲ್ವಾ? ನನಗಂತೂ ಹಂಗೆ ಅನ್ನಿಸ್ಲಿಲ್ಲ, ನನ್ಗೆ ಒಳ್ಳೆ ಟೈಮ್ ಬಂದೇ ಬಿಡ್ತು ಅಂತ ಅನ್ನಿಸ್ತು. ಎಲ್ಲ ಕನಸು ಅನ್ನೋ ಥರ ಆಗ್ತಿದೆ. ನಾಳೆ ನಾನು 5,000 ಕೊಡ್ತೀನಿ, ನೋಡೋಣ ಏನಾಗುತ್ತೆ ಅಂತ. ನನ್ನ ಜೊತೆ ನೀವು ಕಾಯ್ತಾರಿ. ಹಾಗೆ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಆದರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮನೆಗೆ ಹೋಗ್ಬೇಕು ಬೇಗ.